ಗುಂಡಿ ಬಿದ್ದ ರಸ್ತೆಗೆ ಗಿಡ ನೆಟ್ಟು ಪೋಷಿಸಿ, ಇಲ್ಲ ದುರಸ್ತಿ ಮಾಡಿ. ತೀವ್ರ ಹದಗೆಟ್ಟ ಅರೇಹಳ್ಳಿ ತೊಳಲು ರಸ್ತೆ. ಅರೇಹಳ್ಳಿ ಪಟ್ಟಣದಿಂದ ಬೇಲೂರಿಗೆ ಹಾಗೂ 73ರ ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಾದ ತೋಳಲು ರಸ್ತೆಯು ಕಳೆದ 7-8 ವರ್ಷಗಳಿಂದ ತೀವ್ರ ಹದಗೆಟ್ಟಿದ್ದು ಉದ್ದಗಲಕ್ಕೂ ಗುಂಡಿ ಬಿದ್ದು ನೂರಾರು ಶಾಲಾ ಮಕ್ಕಳ, ರೈತರ, ಗ್ರಾಮಸ್ಥರ ಹಾಗೂ ಸಾರ್ವಜನಿಕ ವಾಹನ ಸವಾರರ ಸಂಚಾರಕ್ಕೆ ಸಂಚಕಾರ ತಂದಿದೆ. ಈ ತಕ್ಷಣವೇ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಸರ್ಕಾರದ ಗಮನ ತಂದು ಸರಿಪಡಿಸಬೇಕು, ಇಲ್ಲದಿದ್ದರೆ ಗುಂಡಿ ಬಿದ್ದ ಉದ್ದಗಲಕ್ಕೂ ಗಿಡ ನೆಟ್ಟು ಪೋಷಿಸಿ ಎಂದು ಆ ಭಾಗದ ಗ್ರಾಮಸ್ಥರು, ಸಾರ್ವಜನಿಕರು, ವಾಹನ ಸವಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರೇಹಳ್ಳಿಯು ಹೋಬಳಿ ಕೇಂದ್ರವಾಗಿರುವುದರಿಂದ ದಿನನಿತ್ಯ ನಾಡಕಚೇರಿ, ಕೃಷಿ ಇಲಾಖೆ, ಬ್ಯಾಂಕ್, ಶಾಲಾ ಕಾಲೇಜು ಹಾಗೂ ಇನ್ನಿತರ ಸರ್ಕಾರಿ ಸೇವೆ ಪಡೆದುಕೊಳ್ಳಲು ಆಗಮಿಸುವ ತೋಳಲು, ಸಿದ್ದರಹಳ್ಳಿ, ಆನುಘಟ್ಟ, ಹಸಿಡೆ, ನಾಗೇನಹಳ್ಳಿ, ಮತ್ತಿಹಳ್ಳಿ, ಕಣಗುಪ್ಪೆ ಹಾಗೂ ಇತರೆ ಗ್ರಾಮದ ರೈತರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಇಂತಹ ಹದಗೆಟ್ಟ ರಸ್ತೆಯ ಸಂಚಾರ ಅಪಾಯಕಾರಿಯಾಗಿದೆ. ಅದಲ್ಲದೆ ಕಡೂರು, ಚಿಕ್ಕಮಗಳೂರು, ಹುಬ್ಬಳ್ಳಿ, ಧಾರವಾಡ ಹಾಗೂ ಇತರೆ ದೂರದ ಊರುಗಳಿಂದ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ತೆರಳುವ ಹಲವಾರು ಪ್ರಯಾಣಿಕರು ಜಿಪಿಎಸ್ ನಕ್ಷೆಯ ಪ್ರಕಾರ ಈ ರಸ್ತೆಯನ್ನೇ ಬಳಸಿಕೊಂಡು ಹೋಗುವುದರಿಂದ ರಸ್ತೆ ದುರಸ್ತಿ ಆದರೆ ಅವರಿಗೂ ಅನುಕೂಲವಾಗುತ್ತದೆ. ಇಂತಹ ರಸ್ತೆಗಳಿಂದ ವಾಹನಗಳು ಹಾನಿಯಾಗುವುದಲ್ಲದೆ ಸಂಚರಿಸುವ ಸವಾರರ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಗಮನಹರಿಸಿ ತ್ವರಿತವಾಗಿ ಸುಸಜ್ಜಿತ ನೂತನ ರಸ್ತೆ ನಿರ್ಮಿಸಿಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಕಿತ್ತಾವರ ಗುಡ್ಡದ ಹೋರಾಟ ಸಮಿತಿಯ ಅಧ್ಯಕ್ಷ ಕುಮಾರ್ ಕೆಎಂ ತಿಳಿಸಿದರು. ಈ ವೇಳೆ ನದೀಂ, ಸಂತೋಷ್ ಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಮತ್ತೆ ಈ ರೂಟ್ ಮ್ಯಾಪ್ ಅಲ್ಲಿ ಇದೇ ತೋರ್ಸೋದು ರೋಡ್, ನಿಯರ್ ರೋಡ್ ಅಂತ ಇದೆ. ಸಕಲೇಶ್ಪುರ ಟು ಚಿಕ್ಕಮಗಳೂರು ಮೂಡಿಗೆರೆಗೆಲ್ಲ ನಿಯರ್ ರೋಡ್. ಅದೇ ರೂಟ್ ಮ್ಯಾಪ್ ಅಲ್ಲಿ ತೋರ್ಸೋದಲ್ಲ, ಎಲ್ಲ ಗಾಡಿ ವಾಹನಗಳು ನೈಟ್ ಎಲ್ಲ ಇಲ್ಲೇ ಓಡಾಡೋದು. ಒಂದು ಇದು 3ರಿಂದ 4 ಕಿಲೋಮೀಟರ್ ತುಂಬಾ ಅಂದ್ರೆ ನಡ್ಕೊ ಹೋಗೋದು ಕಷ್ಟ ಆಗಿತ್ತೆ. ಮುಂಚೆ ಹೇಳ್ತಾ ಇದ್ರು ಟ್ರ್ಯಾಕ್ಟರ್ ಹೋದ್ರೆ ಬೆನ್ನು ಬಂತು ಅಂತ, ಈಗ ನಡ್ಕೊ ಹೋದ್ರೆ ಬೆನ್ನು ಬರುತ್ತೆ. ಈ ನನ್ನ ಮನಸ್ಸಿಗೆ ಇದರಲ್ಲಿ ರೋಡ್ ಯಾವುದು, ಮಳೆ ಬಂದು ನೀರ್ ನಿಂತಿರುತ್ತೆ, ರೋಡ್ ಯಾವ್ದಂತ ಗೊತ್ತಿರಲ್ಲ, ಅದ್ರಲ್ಲಿ ಗುಂಡಿ ಯಾವ್ದಂತೆ. ಈ ಸರ್ಕಾರದವರು ಬಂದ್ಬಿಟ್ಟು ಯಾವ ಗುಂಡಿ ಐತೆ ಅಲ್ಲಿಗೆ ಗಿಡಗಳು ನಟ್ಬಿಟ್ರೆ ನಡ್ಕೊಂಡು ಹೋಗೋರಿಗೆಲ್ಲಾದ್ರೂ ಏನಾದ್ರು ಗೊತ್ತಾಗುತ್ತೆ ರೋಡ್ ಯಾವ್ದು ಅಂತ. ನಡ್ಕೊ ಹೋಗೋದು ಕಷ್ಟ ಆಗ್ಬಿಡುತ್ತೆ. ಇದು
ಬರಲ್ಲ.
ನಮಗೆ ಮನ್ಸರು ತಿರ್ಗಾಡೋದು ಕಷ್ಟ ಐತೆ, ಬರೀ ಗಾಡಿ ಹೋಗ್ಲಿ. ಉಗಿತಾರೆ ಯಾರು ನಮ್ಮ ಊರಲ್ಲಿ ಯಾಕೆ ಇದ್ದೀರಿ ಇಲ್ಲಿ ಅಂತ ಹೇಳ್ತಾ ಇದಾರೆ.
ಒಂದು ಒಂದು ಬಾಡಿಗೆ ಮಾಡ್ಕೊ ಬಂದ್ರೆ ಅಲ್ಲಿ ನಿಮ್ಗೆ ರೋಡಿ ಬರಕ್ಕಾಗಲ್ಲ, ಒಂದು 300 ಕೊಡಿ 400 ಕೊಡಿ ಅಂತಾರೆ 100 ರೂಪಾಯಿ ಜಾಗಕ್ಕೆ ನಮಗೆಲ್ಲ.
ಆ ತರ ಪರಿಸ್ಥಿತಿ ಆಗಿದೆ ನಮ್ಗೆ. ಅಯ್ಯೋ, ನಮ್ ಕತೆ ಕೇಳಿದ್ರೆ ಅಲ್ಲಿ ಇರೋದೇ ಬೇಡ. ಹೇಳಿದ್ರು ನಿನ್ನೆ ನೆಂಟರು ಬಂದವರು ಇಲ್ಲಿ ಯಾಕೆ ಇದ್ದೀರಿ ಅಂತ. ಬಂದ್ ನೋಡ್ಬೇಕು, ಯಾರು ಒಳ್ಳೆ ಅಧಿಕಾರಿಗಳು ಬಂದು ನೋಡ್ಬೇಕು, ಅವಾಗ ಗೊತ್ತಾಗುತ್ತೆ ಅವರಲ್ಲಿಗೆ.
ಕಿತ್ತವರ ಗುಡ್ಡ ಹೋರಾಟ ಸಮಿತಿ ಅಧ್ಯಕ್ಷರು ಕಿತ್ತವರ. ಈಗಾಗಲೇ ನಮ್ಮ ತೊಳಲು ಮತ್ತು ಅರೇಹಳ್ಳಿ ಮುಖ್ಯ ರಸ್ತೆ ಆಗಿರೋದ್ರಿಂದ ಈ ರಸ್ತೆ ಸುಮಾರು 10 ವರ್ಷಗಳ ಕಾಲದಿಂದ ಕಿತ್ತೋಗಿದೆ. ಈ ರಸ್ತೆ ಏನಾಗಿದೆ ಅಂದರೆ ಸುಬ್ರಹ್ಮಣ್ಯಕ್ಕೆ ನೇರವಾದ ರಸ್ತೆ ಆಗಿರೋದ್ರಿಂದ ಹಾವೇರಿ, ಹುಬ್ಳಿ, ಧಾರವಾಡ ಈ ಭಾಗದ ತುಂಬ ಜನರು ಇಲ್ಲಿ ಓಡಾಡ್ತಾರೆ. ಅದರ ಜೊತೆಗೆ ದಿನನಿತ್ಯ ಮಕ್ಕಳು, ಶಾಲಾ ಮಕ್ಕಳು ಮತ್ತು ವ್ಯಾವಹಾರಿಕ ಬ್ಯಾಂಕು ಮತ್ತು ಕೋರ್ಟಿಗೆ ಹೋಗೋಂಥರೆಲ್ಲ ಇಲ್ಲೇ ಓಡಾಡಬೇಕಾಗಿದೆ. ತುಂಬ ಹಾಳಾಗಿರೋದ್ರಿಂದ ಎಲ್ಲ ವೆಹಿಕಲ್ಗಳು ಡ್ಯಾಮೇಜ್ ಆಗ್ತಿದೆ ಪ್ರತಿನಿತ್ಯ. ಸಾರ್ವಜನಿಕರು ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ಇತ್ತ ಅಧಿಕಾರಿಗಳು ಯಾವ ಮುಲಾಜಿಲ್ದಲೆ ದಯವಿಟ್ಟು ಈ ರಸ್ತೆ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತರಬೇಕು. ತರಲಿಲ್ಲ ಅಂದರೆ ಮುಂದೊಂದು ದಿನ ನಾವು ಅರಳಿಯ ಮುಖ್ಯ ರಸ್ತೆಯಲ್ಲಿ ಒಂದು ದೊಡ್ಡ ಬೃಹತ್ ಹೋರಾಟವನ್ನು ಮಾಡಬೇಕಾಗುತ್ತೆ.